ಒಂದು ZX 6R ಬರುತ್ತೆ, ಬ್ರ್ಯಾಂಡ್ ನ್ಯೂ. ಇಲ್ಲೊಂದು ಹೋಗ್ತಾ ಇದೆ. ಕಮಾನ್ ಕಮಾನ್ ಕಮಾನ್. R15 ಬಂದ ತಿರ್ಗಾ ಫೈಟ್ ಹಾಕೋತವನೆ. ಆರಾಮಾಗಿ ಮಾತಾಡ್ಕೊಂಡು ಹೋಗ್ಬೋದು ಟಾಪ್ ಸ್ಪೀಡಲ್ಲಿ. 14 ಲಕ್ಷಕ್ಕೆ ಎಷ್ಟು R15 ತಗೋಬೋದು? ಯಾರು R15 boys ಎಲ್ಲ ಬರ್ತವ್ರಲ್ಲಪ್ಪ. ಓಕೆ ಬನ್ನಿ, R15 ಜೊತೆ ಒಂದು ಬೀಟ್ ಹಾಕೋಣ. ಲೆಕ್ಕ ನೋಡಿದ್ರೆ R15 155cc, ಇದು 350cc. ಪವರಲ್ಲಿ ಇದು R15ಗಿನ ಜಾಸ್ತಿ ಇದೆ. ಸೊ ನೋಡೋಣ ಅವ್ರನ್ನ ಕ್ಯಾಚಪ್ ಮಾಡೋಕ್ಕಾಗತ್ತಾ ಅಂತ. ಫ್ರಂಟು ಡ್ಯೂಯಲ್ ಡಿಸ್ಕ್ಸ್ ಇರೋದು, so absolutely nothing to worry. 145 ಹೋಗ್ತಿದೆ ನೋಡಿ ಟಾಪ್ಸು. ಏನಿದ್ರ ಡಿಸ್ಅಡ್ವಾಂಟೇಜ್ ಅಂದರೆ 214 ಕಿಲೋಸ್. R15 ಎಲ್ಲ ಎಷ್ಟು, ಒಂದು 160 170 ಕಿಲೋಸ್ ಇರುತ್ತೆ ಅಷ್ಟೇ. ಡಕ್ ಮಾಡ್ಕೊಂಡು ಓಡ್ಸೋಣ. 144 145 ಈಸಿ. R15 ಇಲ್ಲೇ ಹೋಗ್ತಿದೆ ನೋಡಿ. ಕಾರ್ನರ್ಸ್ ಎಲ್ಲ ಮಾಡ್ಬೋದು ಆರಾಮಾಗಿ ಗಾಡೀಲಿ. <laughs> ಸೇಮ್ ಒಂದು R15 ಅಲ್ಲಿ ನೀವು ಎಷ್ಟು ಟಾಪ್ಸ್ ಹೋಗ್ತೀರೋ ಅದೇ ಥರ ಹೋಗ್ಬೋದು ಇದರಲ್ಲಿ. ನೋಡಿ ಅವ್ರು ಇನ್ನೂ ಮುಂದೆನೇ ಇದ್ದಾರೆ. ಇಲ್ಲೊಂದು ಹೋಗ್ತಾ ಇದೆ. Come on come on come on. 8000 RPM. 145 ಅಷ್ಟೇ ಅನಿಸುತ್ತೆ, ಅದ್ರ ಮೇಲೆ ಹೋಗಲ್ಲ ಗಾಡಿ ಇದು. ಸೊ R15 ಎಲ್ಲ ಪ್ರಾಬ್ಲಿ ನಿಮಗೆ 150 155 depends on the rider weight. Suspension ಎಲ್ಲ ನೆಕ್ಸ್ಟ್ ಲೆವೆಲ್ ಇದೆ, ಏನು ಗೊತ್ತೇ ಆಗ್ತಾ ಇಲ್ಲ ರೋಡು. ಸೇಮ್ R15 ಅವ್ರ ಜೊತೆನೇ ಹೋಗ್ತಾ ಇದ್ದೀವಿ ನೋಡಿ, ಅವರು ಇಲ್ಲೇ ಹೋಗ್ತಾವ್ರೆ. ವಿಂಡ್ ಪ್ರೊಟೆಕ್ಷನ್ ಸಕ್ಕತ್ತಾಗಿದೆ ಇದ್ರಲ್ಲಿ, ಒಂಚೂರು ವಿಂಡ್ ಬ್ಲಾಸ್ಟ್ ಇಲ್ಲ ನೋಡಿ. ಸ್ವಲ್ಪ ಡಕ್ ಮಾಡ್ಬಿಟ್ರೆ ಏನೂ ಇಲ್ಲ ವಿಂಡ್ ಬ್ಲಾಸ್ಟು. ಇಷ್ಟು ಕೂತ್ಕೊಂಡ್ರು ಏನು ಗೊತ್ತಾಗ್ತಿಲ್ಲ ಆ್ಯಕ್ಚುಲಿ. ನೋಡಿ ಇದ್ರ ಲೀನ್ ಆಂಗಲ್ ಎಲ್ಲ ಚೆನ್ನಾಗಿದೆ, ಎಲ್ಲೂ ಏನು ಟಚ್ ಆಗಲ್ಲ. ಯೂಶಲಿ ಬೋರ್ಡ್ಗಳು ಫುಟ್ ಬೋರ್ಡ್ ಎಲ್ಲ ಟಚ್ ಆಗಿಬಿಡುತ್ತೆ ಸ್ಕೂಟ್ರಲ್ಲೆಲ್ಲ ನೀವು ಲೀನ್ ಮಾಡೋಕೆ ಹೋದ್ರೆ. ಸೊ ಇದರಲ್ಲಿ ಅಷ್ಟೊಂದೆಲ್ಲ ಪ್ರಾಬ್ಲಮ್ ಇಲ್ಲ, ಯಾಕಂದರೆ it has big wheels, 15 inch front, 14 inch rear. But ನಾನು ಇನ್ನೊಂದು ಸ್ವಲ್ಪ ಪವರ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ಈ ಗಾಡೀಲಿ. R15 boys ಇಲ್ಲೇ ಅವರೇ, ಇವ್ರ ಜೊತೆ ಒಂದು ಫೈಟ್ ಹಾಕೊಳ್ಳೋಣ ಇವಾಗ ತಿರ್ಗಾ.
ಇಲ್ಲ, ಅವರೆಲ್ಲ ನಿಲ್ಲಿಸ್ಕೋತವ್ರೆ ಅನ್ಕೋತೀನಿ. ಎಲ್ಲಿ ನಮ್ಮ ಮಾರ್ಕ್ ಸರ್ ಬಂದಿಲ್ಲ. R15 ZMR boys ಬಂದ್ರ? ಹಾಂ, ಬಂದರು. ಬನ್ನಿ ಹೋಗೋಣ. ಸೊ ಲೋ ಎಂಡಲ್ಲಿ ಟಾರ್ಕ್ ಚೆನ್ನಾಗಿದೆ ಇದು, ಬೇಗ ಪಿಕಪ್ ತೊಗೊಂಡ್ಬಿಡುತ್ತೆ. ವಾವ್, <laughs> ಸ್ಟಾಪಿಂಗ್ ಪವರ್ ಎಲ್ಲ ಸಖತ್ತಾಗಿದೆ ಗಾಡಿ. ಮೇನ್ ಏನಂದರೆ ಲಾಕ್ ಆಗಲ್ಲ ವೀಲ್ಸು. ಓ ವಾವ್, 145. ಸೊ ಟಾಪ್ ಎಂಡಲ್ಲಿ ನಾನು ಇನ್ನೊಂದು ಚೂರು ಪವರ್ ಇದ್ದಿದ್ರೆ ಇನ್ನೂ ಜಾಸ್ತಿ ಇಷ್ಟಪಡ್ತಿದ್ದೆ ಗಾಡಿನ. ಡೌನ್ ಹಿಲ್ಲಲ್ಲಿ 148, 150 ಟಚ್ ಮಾಡ್ಬೋದು. ಡೌನ್ ಹಿಲ್ಲಲ್ಲಿ 150 ಟಚ್ ಮಾಡ್ಬೋದು, ಬಟ್ ಸ್ಟ್ರೈಟ್ಸಲ್ಲಿ 145 lock. But riding comfort ಮಾತ್ರ ಮಾತಾಡೋಂಗೆ ಇಲ್ಲ. ಸೀಟು, ಅದು ಬ್ಯಾಕ್ ಸಪೋರ್ಟು, ಸೀಟಿಂಗ್ ಪಾಶ್ಚರು, ಅಬ್ಬಾ ನೆಕ್ಸ್ಟ್ ಲೆವೆಲ್ ಕಂಫರ್ಟ್ ಇದೆ ಗಾಡಿ. ಸಖತ್ತು ಮ್ಯಾಸಿವ್ ಆಗಿದೆಯಲ್ಲ, ದೊಡ್ಡದಾಗಿದೆ. ಸೊ ಥರ ದೊಡ್ಡ ದೊಡ್ಡದಾಗಿರೋರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. UK, Germany ಅವರೆಲ್ಲ ತುಂಬ ದೊಡ್ಡ ದೊಡ್ಡದಾಗಿರ್ತಾರೆ. ಆ್ಯಕ್ಚುಲಿ ಇನ್ನು ಗಾಡಿ ಫಸ್ಟ್ ಸರ್ವೀಸು ಆಗಿಲ್ಲ ಇದು. ಸರ್ರೇ 130, 135 ಎಲ್ಲ ಹೊಡೆದಿದ್ದೀನಿ ಇದರಲ್ಲಿ ಅಂತ ಅಂದರು. ಸೊ ಇದರಲ್ಲಿರೋ 12.8 ಲೀಟರ್ಸ್ ಫ್ಯೂಯಲ್ ಟ್ಯಾಂಕ್ಗೆ ನೀವು ತುಂಬ ಲಾಂಗ್ ಲಾಂಗ್ ಡಿಸ್ಟೆನ್ಸಸ್ ಎಲ್ಲ ಮಾಡ್ಬೋದು. ನೋಡಿ, ಇನ್ನು ರೇಂಜು 193 ಕಿಲೋಮೀಟರ್ಸ್ ತೋರಿಸ್ತಿದೆ. So you can do really long tours on this scooter, maxi scooter. R15 ಬಂದ ತಿರ್ಗಾ ಫೈಟ್ ಹಾಕತ್ತವನೆ. ಕಮಾನ್ ಬೇಬೇ, ನಮ್ದು ಹೋಗಲ್ಲ ಇಷ್ಟೇ. ಆರಾಮಾಗಿ ಮಾತಾಡ್ಕೊಂಡು ಹೋಗ್ಬೋದು ಟಾಪ್ ಸ್ಪೀಡಲ್ಲಿ. ನೋಡಿ, ಅವನು ಫುಲ್ ಹಿಂಡವನೆ, ನಾನು ಫುಲ್ ಹಿಂಡಿದ್ದೀನಿ. ಪಕ್ಕ ಪಕ್ಕ ಹೋಗ್ತಾ ಇದೆ ಅಷ್ಟೇ ಗುರು, ಹೋಗೋದು ಇದು ಹೋಗಲ್ಲ ಇಷ್ಟೇ ಇವಳದ.
ನೋಡಿ, ಹಿಂಗೆ ಟಾಪ್ ಸ್ಪೀಡಲ್ಲಿ ಮಾತಾಡ್ಕೊಂಡು ಹೋಗ್ಬೋದು ಪಕ್ಕ ಪಕ್ಕ. ನಮ್ ಡೆವಿಲ್ ಹೋಯ್ತು. R15 ನೋಡಿ, 150 155 cc ಏನೋ ಅದು, ಇದು 350 cc. But both these bikes are made build different. ಅದನ್ನೇ ಹೇಳೋದು, CC ಎಲ್ಲ ಮ್ಯಾಟ್ರ್ ಆಗಲ್ಲ, ಆ ಇಂಜಿನ್ ಕನ್ಸ್ಟ್ರಕ್ಷನ್ ಹೆಂಗಿರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಎಲ್ಲಾನು. ನಾನು ಏನೇ ಮಾಡಿದ್ರು ಗಾಡಿ ಇಷ್ಟೇ ಹೋಗೋದಿದು. ಅವಾಗಿನ್ನ ಥ್ರಾಟಲ್ ಬಿಟ್ಟೇ ಇಲ್ಲ. ಮೋಸ್ಟ್ಲಿ ಇದಕ್ಕೆ ಒಂದು ಸ್ಟೇಜ್ 2 ಮಾಡಿಸ್ಬಿಟ್ರೆ. <laughs> ಬಟ್ ಇದ್ರ ಬ್ರೇಕಿಂಗ್ ಎಲ್ಲ R15ಗಿನ ನೆಕ್ಸ್ಟ್ ಲೆವೆಲ್ ಇದೆ. ಒಂದೇನಂದ್ರೆ R15 ನೀವು ಡೌನ್ ಶಿಫ್ಟ್ ಮಾಡ್ಕೊಂಡು ಇಂಜಿನ್ ಬ್ರೇಕ್ ಎಲ್ಲ ಯೂಸ್ ಮಾಡ್ಬೋದು, ಇದ್ರಲ್ಲಿ ಅದೆಲ್ಲ ಮಾಡೋಕ್ಕಾಗಲ್ಲ. Only brakes baby, that's all. ಮೊನ್ನೆ ಈಗ ಯೂಟ ನೋಡಿಯೋ ಟೈಮ್ ಆಯಿತು, ಮಜಾ ಬಂತು ಗುರು, <laughs> ಸಖತ್ತಾಗಿತ್ತು. ಆ್ಯಕ್ಚುಲಿ ನಮ್ಮ R15 boys ಇದ್ದಿದ್ದಿಲ್ಲ ಅಂದರೆ ನನಗೆ ರೆಫರೆನ್ಸ್ ಸಿಗ್ತಾ ಇದ್ದಿಲ್ಲ ಇದ್ರ ಪಿಕಪ್ಪು ಸ್ಪೀಡೆಲ್ಲ ಎಷ್ಟಿದೆ ಅಂತ. ಓಹೋ, ಫುಲ್ ಸ್ಕ್ವಾಡ್ ಸ್ಕ್ವಾಡ ನಿಂತೈತಲ್ಲಪ್ಪ ಇಲ್ಲಿ, KTM R15 squad. ನಾವು ಓಡೋಣ, ಇಲ್ಲಿ ನಿಲ್ಸಿದ್ರೆ ಕೆಲಸಗೆ ಆಗೋದಿಲ್ಲ. ಅಪ್ಪ ಬಾಯ್ಸ್ ಬತ್ತವ್ರೆ. ಸೊ ಸೈಡ್ ಸ್ಟ್ಯಾಂಡ್ ಹಾಕಿದ ತಕ್ಷಣ ಗಾಡಿ ಆಫ್ ಆಗೋಗುತ್ತೆ. ಸರ್ ಸ್ಪೋರ್ಟಲ್ಲಿ ಓಡಿಸಿ ಒಂದ್ಸರಿ. ಇದು ಸ್ಟ್ರೀಟ್ ಮೋಡಲ್ ಇತ್ತು ಇಷ್ಟೊತ್ತು, ಸ್ಟ್ರೀಟ್ ಮೋಡಲ್ ಇತ್ತು, ಸ್ಪೋರ್ಟಲ್ಲಿ ಓಡಿಸ್ ನೋಡಿ.
I can feel that.
<laughs> Hi, ಯಾರು R15 ಓಡಿಸೋದು ನೀವಾ? ಒಳ್ಳೆ ರೆಫರೆನ್ಸ್ ಸಿಕ್ತು ನನಗೆ ಈ ಗಾಡಿದು. ಸೇಮ್ ಟಾಪ್ ಸ್ಪೀಡು ಎರಡು ಒಂದೇ. ನೀವು ಫುಲ್ ಮಾಡಿ ಮ್ಯಾಕ್ಸ್ ಔಟ್ ಮಾಡಿದ್ರಲ್ಲ,
ಎಷ್ಟು ಮಾಡಿದ್ರಿ?
145 148 ಅಲ್ಲಿ ಹೋಗುತ್ತೆ.
ಅಂದ್ರೆ ಮೀಟರ್ ಎಲ್ಲ ತೋರಿಸ್ತಾ ಇತ್ತು, 143 ತೋರಿಸ್ತೈತೆ ನಮ್ದು.
ಹಾಂ ನಿಮ್ದಾ? ಹಾಂ ಹಾಂ, 146 ಏನೋ ಅಷ್ಟೇ ಮ್ಯಾಕ್ಸ್ ಇದು ಹೋಗೋದು.
ಸಾಕು, ಸ್ಕೂಟ್ರಿಗೆ ಸಾಕಲ್ಲ.
ಹಾಂ, ಸ್ಕೂಟ್ರಿಗೆ ಸಾಕು ಸರ್, ಇನ್ನೇನು. ಅಯ್ಯೋ, ಸ್ಪೋರ್ಟಲ್ಲಿ ಓಡಿಸ್ ನೋಡಿ ಹೆಂಗಿದೆ ಅಂತ.
ಸ್ಟ್ರೀಟಲ್ಲಿದೆ ಈಗಲ್ಲ.
ಹಾಂ, ಸ್ಟ್ರೀಟಲ್ಲಿದೆ ಈಗ, ಸ್ಪೋರ್ಟಲ್ಲಿ.
ಏನ್ ಪ್ರೈಸ್ ಸರ್ ಇದು?
ಬ್ರೋ ಇದು 14 ಲ್ಯಾಕ್ಸ್, ಇದು 14 ಲಕ್ಷ.
400.
14 ಲಕ್ಷಕ್ಕೆ ಎಷ್ಟು R15 ತಗೋಬೋದು?
ಏಳು.
7 ತಗೋಬೋದಾ? 7 R15. ಯಪ್ಪ. ಏನು ಸರ್?
10 ಆಕ್ಟಿವಾ ಬರುತ್ತೆ ಇದು.
10 ಆಕ್ಟಿವಾ. ಏನಪ್ಪ, ರಿಚ್ ಪೀಪಲ್ಸ್ ಗೇಮ್ ಇವೆಲ್ಲ. ನೋಡೋಣ. Okay bro, bye, see.
Single ಸಿಲಿಂಡ್ರಾ?
ಹ್ಞೂ bro, single 350 cc, 34 horse power, 34, but 214 kg ಇದೆ ಗಾಡಿ, 214 kilos,
214 kilo, ಅದಕ್ಕೆ ಹೆವಿ ಆಯ್ತು.
ಹೆವಿ ತುಂಬ. Okay, ಬಾಯ್.
okay.
ಒಳ್ಳೆ ಸ್ವಿಂಗ್ ಮಾಡ್ಬೋದು ಗಾಡಿ ಇದನ್ನ, ಯಾಕಂದರೆ ಸೆಕ್ಷನ್, ಟೈರ್ ಸೆಕ್ಷನ್ ಎಲ್ಲ ದಪ್ಪ ದಪ್ಪ ಇದೆಯಲ್ಲ, ಚೆನ್ನಾಗಿದೆ ಗುರು. ಬಟ್ ಈ ರೇಟ್ಗೆ <laughs> I don't know 100% ನಾನೆಲ್ಲ ಇದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ. ಅಂದರೆ 14 ಲಕ್ಷ ನೀವು ಒಂದು ಗಾಡಿ ಮೇಲೆ ಹಾಕ್ತೀರಾ ಅಂದರೆ, ಈಗ ನೋಡಿ 14 ಲಕ್ಷಗೆ ಒಂದು ZX 6R ಬರುತ್ತೆ, ಬ್ರ್ಯಾಂಡ್ ನ್ಯೂ. ಹೊಸ ZX 6R cost ಏನು 14-30 ಏನೋ ಆನ್ ರೋಡು, ಅದೇ ರೇಟೇ ಇದು. ಅಂದರೆ ಹೇಳಿದ್ನಲ್ಲ, ಅದೇ ಬೇರೆ ಇದೇ ಬೇರೆ. ಬಟ್ ಏನಪ್ಪ ನನ್ಗೆ ಗೊತ್ತಿಲ್ಲ, ಈ ಗಾಡಿ ಎಲ್ಲ ನಾವು ತೊಗೊಳಕ್ಕೆ ಯೋಚನೆ ಮಾಡ್ತೀವೋ ಇಲ್ವೋ ಆ ಏಜಲ್ಲಿ. ಇವಾಗ ಸರ್ರು 58 ಇಯರ್ಸ್ ಓಲ್ಡು, ನಾನು ಅಷ್ಟು ಏಜ್ ಆದಮೇಲೆ I don't know how my mind set will be. But ಅವ್ರು ಹೇಳ್ದಂಗೆ ಡಿಫ್ರೆಂಟ್ ಆಗಿರಲಿ ಒಂದು ಗಾಡಿ ಅಂದ್ಬಿಟ್ಟು ಇದನ್ನು ತೊಗೊಂಡೆ ಅಂದರು. That's true. ಯಾಕಂದರೆ ಈ ಥರ ಗಾಡಿ ಯಾವುದು ಇಲ್ವೇ ಇಲ್ಲ ಬಿಡಿ ಇಂಡಿಯಾಲಂತೂ. ಈಗ ನೀವು 150 cc ಇದೆಲ್ಲ ತೊಗೊಂಡ್ರೆ ಬೋಗ್ಮನ್ನು ಸುಜುಕಿದು, ಆಮೇಲೆ ಇದು ಏರಾಕ್ಸ್ ಇದೆಯಲ್ಲ ಯಮಹಾದು ಏರಾಕ್ಸ್ ಇದೆ 155 cc. But again ಅವೆಲ್ಲ ಮೋಟೋ ಸ್ಕೂಟರೇ, ಮ್ಯಾಕ್ಸಿ ಸ್ಕೂಟರ್ ಅಲ್ಲ. ಮ್ಯಾಕ್ಸಿ ಸ್ಕೂಟರ್ ಅಂತ ಇರೋದು ಇದೊಂದೇ ಅನ್ಕೊಂತೀನಿ ಇಂಡಿಯಾಲಿ. ಬಟ್ ಆರು ತುಂಬ ಕಾಸ್ಟ್ಲಿ ಆಯಿತು. ರೇರ್ ಬ್ರೇಕ್ಸ್ ಹೆಂಗಿದೆ ನೋಡೋಣ. ಸೊ ABS ಇದೆ, ಲಾಕ್ ಅಂತೂ ಆಗಲ್ಲ. ವಾವ್, ರೇರ್ ಬ್ರೇಕ್ ಫೀಲೇ ಸಖತ್ತಾಗೈತಲ್ಲ ಗುರು ಇದರಲ್ಲಿ. Single disc, front double disc. ಓ ಸರ್ಗೆ ಸ್ಪೋರ್ಟ್ಸ್ ಮಾಡಲ್ ಬೇರೆ ಹಾಕಿದ್ದೀನಿ, ಸಖತ್ತಾಗಿದೆಯಲ್ಲ ನೋಡಿ. ಪ್ಯಾನಿಗಾಲೆ V4S ಓಡಿಸ್ತಾ ಇದ್ದಾರೆ. 58 ಇಯರ್ಸ್ ಓಲ್ಡ್ ಮಾರ್ಕಂಡೇಯ ಅವರು.
But I think for his age ಅವ್ರು ತುಂಬ ಫಿಟ್ ಆಗಿದ್ದಾರೆ, ಅದಕ್ಕೆ ಈ ಬೈಕ್ಸ್ ಎಲ್ಲ ಓಡ್ಸೋಕೆ ಆಗ್ತಾ ಇರೋದು. ಫಿಟ್ನೆಸ್ ಇಲ್ಲ ಅಂದರೆ ನೀವು ಯಾವ ಏಜ್ ಆದರೂ ಅಷ್ಟೇ, ಹೆಂಗಿರೋರು ಏನೂ ಮಾಡೋಕ್ಕಾಗಲ್ಲ ಫಿಟ್ ಇಲ್ಲ ಅಂದರೆ. ನೋಡಿ ಹಂಗಿರ್ಬೇಕು, ಏಜ್ ಆದ್ರೂ ಮೇಂಟೈನ್ ಮಾಡ್ಬೇಕು ಹಂಗೆ. ಸೊ ಇದು ಗ್ರೇ ಅಂತ ಹೇಳಿದ್ರು ಸರ್, ನಮ್ಮದು Nardo grey,
Callisto grey.
Callisto grey, Callisto grey, Nardo grey, difference ನೋಡಿ ಎಷ್ಟಿದೆ.
ನಮ್ಮ ಬೈಕಿಂಗ್ ಓಡಿಸಿ ಎಕ್ಸ್ಪೀರಿಯನ್ಸ್ ಏನು ಗೊತ್ತಾ?
ಓ ಡೆಫಿನೆಟ್ಲಿ. ಅಯ್ಯೋ ಯಾರು ಸರ್ ನಿಮ್ಮ ಏಜಲ್ಲಿ ನಾನು ಓಡಿಸಿರೋರೆ ನೋಡಿಲ್ಲ ಪ್ಯಾನಿಗಲ್ಲೆಲ್ಲ. ಹೆಂಗಿತ್ತು ಸ್ಪೋರ್ಟ್ಸ್ ಮೋಡಲ್ಲಿ? ಇನ್ನೂ ಇನ್ಸ್ಟೆಂಟ್ ರೆಸ್ಪಾನ್ಸ್ ಅಲ್ಲ.
Super.
Thank you. ನೋಡೋಣ ನೋಡಿ ಎಷ್ಟು ಬಲ್ಕಾಗಿ ಕಾಣಿಸ್ತಿದೆ ಗಾಡಿ ಅದು. ಸೊ ಹಿಂದೆ ಬರೋರ್ಗು ಅಷ್ಟೇ ಯಾವುದೋ ದೊಡ್ಡ ಗಾಡಿ ಹೋಗ್ತಿದೆ ಅನ್ನೋ ಥರ ಫೀಲ್ ಕೊಡುತ್ತೆ ಅದು. ಸಖತ್ ಮ್ಯಾಸಿವ್ ಆಗಿದೆಯಪ್ಪ ಗಾಡಿ ಅದು, ಹೆವಿ ದೊಡ್ಡದಾಗಿದೆ. ಸರ್ ಇಲ್ಲಿ ಪಕ್ಕ ಹಾಕ್ಬಿಡಿ, ಲಾರಿ ಬರುತ್ತಲ್ಲ. ಹಾಂ ವಂಡಿ ಮೇಲೆ ಏರಾದಿಂಗೋ ಅಪ್ಪಡಿ ಎಲ್ಲಿ ನಿಲ್ಸಿದ್ರು ಬರ್ತಾರಲ್ಲ ಗುರು ಜನ. ಸರ್ ತುಂಬ thank you.
ತುಂಬ thanks sir.
Actually ನಾನು ಈ ಗಾಡಿನ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಅನ್ಕೊತಿದ್ದೆ ಶೋರೂಮಲ್ಲಿ ನೋಡಿದಾದ್ಮೇಲೆ, ಬಟ್ ಎಲ್ಲಿ ಯಾರೂ ತೊಗೊಂಡೇ ಇರಲ್ವಲ್ಲ. But oh bro long time <laughs> ಗೊತ್ತಾಯ್ತು. ಆರಾಮ್ ನೀವು?
ನೀವು ಪೋಸ್ಟ್ ಮಾಡಿದಾಗ ಹೇಳಿ ನನಗೆ.
Sure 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 sure, will keep in touch.
But ಇಲ್ಲ, ಆಗಲ್ಲ.
ಇದು ರೈಸ್ ಮಾಡ್ಬೋದಾ ವಿಂಡ್ಶೀಲ್ಡು? ಅಲ್ಲ ಅಲ್ಲ, ಅದೇ ನೋಡಿದೆ.
But I think 100 110 effortlessly you can cruise.
ಹಾಂ ಇಲ್ಲ, ಇವಾಗ ಆ್ಯಕ್ಚುಲಿ ನಿಮಗೆ ಪರ್ಫೆಕ್ಟ್ ಆಗಿದೆ ಇದು. ನಾನು ಒಂಚೂರು ಡಕ್ ಮಾಡಬೇಕು ಆ ಟಾಪ್ ಸ್ಪೀಡ್ ಹೊಡಿಬೇಕಾದ್ರೆ, ಬಟ್ ಅದರ್ವೈಸ್ it's fine, ಕರೆಕ್ಟಾಗೇ ಇದೆ ಇದು. ಸರಿ ಸರ್, ಹಂಗಾರೆ ಓಡಿ ನೀವು. Okay done, carry on. Okay thank you. ಹೆಂಗಿದ್ಲಿಂದ ವರಂಗ ಮಡ್ರಾಸ್ ಹಿಂಗೆ?
Bangalore.
Okay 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 okay
Sir வண்டி rate
sir, ಇದು ಟೋಟಲ್ 45, ಹಾಂ 45 lakhs.
sir? Speed, full speed sir.
ಇರಿ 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 ಇರಿ.
தள்ளிடா தங்களி.
ಓಕೆ ಸ್ನೇಹಿತರೆ, ನೋಡಿದ್ರಲ್ಲ BMW C400 GT ಹೇಗನ್ನಿಸ್ತು ಹೇಳಿ ಕಮೆಂಟ್ ಸೆಕ್ಷನಲ್ಲಿ. ನಮ್ಮ ಮಾರ್ಕ್ ಸರ್ ಅಂತವರಿಂದ ತುಂಬ ಕಲಿಯೋದಿದೆ, ಬಟ್ ನಾನು ಕಲ್ತಿದ್ದೊಂದೇ, ಎಷ್ಟೇ ಏಜ್ ಆದ್ರೂ never let go of your passion. Thank you for the opportunity, sir. ತುಂಬ ಖುಷಿ ಆಯಿತು. ತುಂಬ ದಿವಸದಿಂದ ಅನ್ಕೋತಿದ್ದೆ C400 GT ಯಾವಾಗಾದ್ರೂ ಟ್ರೈ ಮಾಡಬೇಕು, ಹೆಂಗಿರತ್ತೆ ನೋಡೋಣ, 14 lakh scooter, 350cc scooter ಅಂತ. ಸೊ ನಿಮ್ಮಿಂದ ಆ ನನ್ನ ಡಿಸೈರು ಫುಲ್ಫಿಲ್ ಆಯಿತು. Thank you once again. So ಸ್ನೇಹಿತರೆ, ನಾವು ಸಿಗೋಣ ಮತ್ತೊಂದು ವಿಡಿಯೋಲಿ. ನೀವು ನೋಡ್ತಾ ಇರಿ DV IN Kannada. ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋಲಿ. ಟಾಟಾ, ಬಾಯ್.